ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಪ್ಪ ನಾವನೆ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ ಇವನು ಹೋಗ್ತಾ ಇರೋದು ಇವನು ಬ್ಲ್ಯಾಕ್ ಮನಿ ವೀರೇಂದ್ರ ಹೆಗಡೆ ಅವ್ರ ಹತ್ರ ಇಟ್ಟವನೇ ಇವನು ತಿರುಪ್ತಿಯಲ್ಲಿ ಇಟ್ಟವ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋಣ ಅದೇ ವ್ಯಕ್ತಿ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡವನೆ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ ಆಚೆ ಕಡೆಗೆ ಅವನಿಗೆ ಅಶೋಕರ ಬಗ್ಗೆ ಮಾತಾಡೋವನೇ ನೀವು ಮಾತಾಡಿದ್ರೆ ನಿಮ್ಮ ಬಗ್ಗೆನೂ ಮಾತಾಡ್ತಾನೆ ಅವನು ಯಾರನ್ನ ಕೇಳಿದ್ರೆ ಅವನು ಮಿಂಟ್ಲು ಅಂತಾನೆ ಮಿಂಟ್ಲಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡು ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಏನು ಮಾಡ್ಬೇಕು ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸ್ನಲ್ದೇನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀವಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಇವತ್ತರೆಗೂ ಅವನು ಒಂದು ಕೇಸ್ ಮಾಡಿಲ್ಲ ನಾವು ಸಿ ಐ ಟಿ ಅವರು ಈ ಥರ ನೀನು ಹೇಳ್ತಾ ಇದೀಯಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರ್ ನಿಮ್ಗೆ ಗೊತ್ತಿರಲಿ ಆದರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ ನೀವು ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದೀರ ನೀವು ಆಗ್ಬೇಕು ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದ್ದವ್ ಭಸ್ಮ ಮಾಡ್ರಿ ನಕ್ಲಿ ಅವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು ನಿಮ್ಮ ಹೆಸರು ಜಗಜ್ ಜಾಹೀರ್ ಆಗ್ತದೆ ಅದರಲ್ಲಿ ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದಂದ್ರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ನಾಳೆ ತಿರ್ಗ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡ ಹಾಕೊಂಡು ಕುಂತವ್ರೆ ಅದೇ ಸಮಸ್ಯೆ ಆಗಿರೋದು ನಮಗೆ ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು ನಾಳೆ ಎಸ್ ಐ ಟಿ ಅವನ ಮಾಡಿರೋ ಆಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ ಬರ್ಕೊಡ್ರಿ ಇವತ್ತೇ ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ ಅವರು ಆ ಧರ್ಮಾಧಿಕಾರಿ ಜೊತೆಯಲ್ಲಿ ಆಗಿಬಿಟ್ರು ಇವರು ಬ್ಲಾಕ್ ಮನಿ ಎಲ್ಲ ಇಟ್ಟವ್ರೆ ಮಾಡಲಿಲ್ಲ ಅಂತಂದರೆ ಕೇಳ್ರಿ ಅವ್ರು ಏನು ಹೇಳಿದ್ರು ಕೂಡ ಇದನ್ನು ಅಂತ್ಯ ಆಡಬೇಕಾಗ್ತದೆ ಕೊಲೆ ಅಂತೂ ಆಗಿದೆ ಯಾರೋ ಒಬ್ಬ ಮಾಡೋವನೇ ಈ ಥರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ ಸೇಮ್ ಸೌಜನ್ಯ ಹೇಳ್ತಾರೆ ಬೇರೆ ಹೆಣ್ಮಕ್ಳ ಬಗ್ಗೆ ನೀವ್ರು ಮಾತಾಡಬೇಕಲ್ಲ ಇದು ಇರ್ತಕ್ಕಂಥದ್ದು ಅದ್ರ ಹುನ್ನಾರ ಏನು ಅಂತ ಹೇಳ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತು ಇವತ್ತೇನು ನಮ್ಮ ಬಗ್ಗೆ ಆಗಲಿ ಆ ಕಡೆ ಇರೋರ ಬಗ್ಗೆ ಈ ಕಡೆ ಇರೋರ ಬಗ್ಗೆ ಒಬ್ಬ ನಕಲಿ ಲಾಯರ್ ಅವನು ಲಾಯರೇ ಅಲ್ಲ ಅವನು ಲಾಯರ್ ಅಂತ ಹೆಸರು ಇಡಬಾರ್ದು ಅವನ ಮೇಲೆ ಆದರೂ ಕೇಸ್ ಆಗಬೇಕು ಕೇಸ್ ಕೊಡ್ರಿ ಅಂತ ಹೇಳ್ತಾರೆ ಕೇಸ್ ಕೊಟ್ಟರೆ ನಾನು ಕೋರ್ಟ್ಗೆ ತಿರ್ಬೇಕು ಹೋಗಿ ಡೆಫರ್ಮೇಷನ್ ಹಾಕ್ಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡಿದ್ರು ಅಂತೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ ಒಂದು ವರ್ಷ ಜೈಲು ಶಿಕ್ಷೆ ಆಯಿತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು ನಾವೇನು ಮಾಡೋಕ್ಕಾಗಲ್ಲ ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತಗೊಬೇಕು ಅಂದರು ಕೊನೆಗೆ ಬೆಳಗಾವಿ ಹೇಳೋದಾಗ ಇಡೀ ಸದನ ಹೇಳ್ತು ಇಲ್ಲಿ ಆಗಬೇಕು ಅಂತ ಹೇಳ್ತು ಜೈಲು ಶಿಕ್ಷೆ ಅಧ್ಯಕ್ಷೆ ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಬೇರೆ ಏನಾದ್ರ ಬಗ್ಗೆ ಮಾತಾಡೋದಿಲ್ಲ ಅವ್ರಿಗೇನು ಕ್ರಮ ತಗೊಂತೀರಿ ನೀವು ರಕ್ಷಣೆಗೆ ಬರಲಿಲ್ಲ ಅಂತಂದರೆ ನಾಳೆ ಈಗ ನನ್ನ ಬಗ್ಗೆ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವ್ರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರೆ ಅವ್ನು ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಒಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನು ಮಾತಾಡೋಣ ಅವನು ಅದು ಯಾಕೆ ಸೈಲೆಂಟಾಗಿ ಅವ್ರಿಗೆ ಗೊತ್ತಿಲ್ಲ ನಮ್ದು ಏನು ಏನ್ ಬಯಲು ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವ್ನಿಗೆ ಹಾಕ್ತೀರಿ ನೀವು ಸಬ್ಜೆಕ್ಟ್ ಬನ್ನಿ ಅಲ್ಲ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಕೂಡ ಯೂಟ್ಯೂಬರ್ ಇರುವಂತಾನೆ ಇಲ್ಲೇ ಕೊಡುಗೆ ಹೇಳಿಲ್ಲ ಅವನೇ ತೊಂಬತ್ತು ದಿನ ಇದ್ದ ಆಚೆಗೆ ಬಂದವನೇ ಉಚ್ಚ ನಾಯ ಹೊಡೆದಂಗೆ ಹೊಡೆದವ್ರೆ ಲಾಯರ್ ಹೊಡೆದವ್ರೆ ಜನ ಹೊಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ಡೇ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡಬೇಕು ನೀವು ಹೇಳಬೇಕು ನೀವು ಇಲ್ಲಿ ಆದೇಶ ಕೊಟ್ಟರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರ ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಯ್ಯನ ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರೆ ಅವರು ಶಿಷ್ಯರು ಅವರು ಅಡಿಬೋದು ಅಲ್ಲಿ ಒಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ ಸದನದಲ್ಲಿ ನೀನೇ ಮಾತಾಡಿರೋದು ಏನೋ ಮಾಡ್ತೀನಿ ಅಂತೇಳಿ ಎಫ್ ಐ ಆರ್ ನಂದು ಒನ್ ಬರಬಾರ್ದು ಇಲ್ಲ ನೀವು ಕ್ರಮ ತಗೊಳ್ರಿ ಇದನ್ನು ಮಾಡಲೇಬೇಕು ಅಧ್ಯಕ್ಷರೇ ಯಾರೇ ಆಗಲಿ ಸುಳ್ಳು ಸುಳ್ಳು ಅದು ಚರ್ಚ್ ಬಗ್ಗೆ ಇರಲಿ ಮಸೀದಿ ಬಗ್ಗೆ ಇರಲಿ ದೇವಸ್ಥಾನ ಬಗ್ಗೆ ಆಗಲಿ ಈ ಥರ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಸರ್ಕಾರ ಆ ಕಡೆ ಈ ಕಡೆ ಅಂತಲ್ಲ ಯಾಕಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನಾವೇನಾದರೂ ಅಪಚಾರ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗ್ತದೆ ಈ ಕಡೆಗೂ ಸಮಸ್ಯೆ ಆಗ್ತದೆ ಇದು ಯಾರು ನಾವೇನು ರಾಜಕೀಯ ಮಾಡಬೇಕು ಅಂತ ಇಲ್ಲ ಇದರಲ್ಲಿ ಇದನ್ನು ಬಹಳ ಸೀರಿಯಸ್ ಆಗಿ ತೊಗೊಬೇಕು ಯಾವನು ಯೂಟ್ಯೂಬರ್ ಮಾತಾಡ್ತಾನೆ ಸಂಬಂಧ ಅವನ್ನೆಲ್ಲ ಸುಮ್ಮನೆ ಇಟ್ಕೊಂಡಿದ್ದೀವಿ ನಾವು ಧನ್ಯವಾದಗಳು ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೆ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗ ಕಾಮೆಂಟ್ ಮಾಡವನೇ ಅಂತ ಹೇಳಿದ್ರೆ ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ ಇವನು ಹೋಗ್ತಾ ಇರೋದು ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗಡೆ ಅವ್ರ ಹತ್ರ ಇಟ್ಟವನೇ ಇವನು ತಿರುಪ್ತಿಯಲ್ಲಿ ಇಟ್ಟವ್ ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋವನೇ ಅದೇ ವ್ಯಕ್ತಿ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋಣ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡೋವನೇ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡೋವ್ನೇ ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡೋವ್ನೇ ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ ಆಚೆ ಕಡೆಗೆ ಅವನಿಗೆ ಅಶೋಕ್ ಅವ್ರ ಬಗ್ಗೆ ಮಾತಾಡೋನೇ ನೀವು ಮಾತಾಡಿದ್ರೆ ನಿಮ್ಮ ಬಗ್ಗೆನೂ ಮಾತಾಡ್ತಾನೆ ಅವನು ಯಾರನ್ನ ಕೇಳಿದ್ರೆ ಅವ್ನು ಮಿಂಟ್ಲು ಅಂತಾನೆ ಮಿಂಟ್ಲಲ್ಲ ಅವನು ರೋಲ್ ಕಾಲ್ ಅವನು ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟ ತಗೊಂಡು ಪೊಲೀಸವರು ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಏನು ಹೇಳಿ ಅಧ್ಯಕ್ಷರ ಅವನ್ನ ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ ಇವತ್ತುವರೆಗೂ ಅವನೊಂದು ಕೇಸ್ ಮಾಡಿಲ್ಲ ನಾವು ಸಿ ಐ ಟಿ ಅವರು ಈ ಥರ ನೀನು ಹೇಳ್ತಾ ಇದ್ದೀರಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತಗೊಂಡವನ ಅಂತ ಹೇಳವನ ಅವನು ನಕಲಿ ಲಾಯರ್ ನಿಮ್ಗೆ ಗೊತ್ತಿರಲಿ ಆದ್ರೂ ಕೂಡ ನೀವು ಅದ್ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ ನೀವು ಸ್ವಾಮಿ ಅವರು ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಾ ಡೇಂಜರ್ ಅಲ್ಲ ಬಸ್ಮಾ ಅಂತವ್ರು ಭಸ್ಮ ಆಗ್ಬೇಕು ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದ್ದವ್ ಭಸ್ಮ ಮಾಡ್ರಿ ನಕಲಿ ಅವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು ನಿಮ್ಮ ಹೆಸರು ಜಗಜ್ ಜಾಹೀರ್ ಆಗ್ತದೆ ಅದರಲ್ಲಿ ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದಂದ್ರೆ ಇದಕ್ಕೊಂದು ಅಂತ್ಯ ಆಡಬೇಕು ನಾಳೆ ತಿರ್ಗ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ ಇರೋ ಕಣ್ಣು ಮುಚ್ಕೊಂಡು ಕನ್ನಡ ಹಾಕೊಂಡು ಕುಂತವ್ರೆ ಅದೇ ಸಮಸ್ಯೆ ಆಗಿರೋದು ನಮಗೆ ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು ನಾಳೆ ಎಸ್ ಐ ಟಿ ಅವನ ಮಾಡಿರೋ ಆಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ ಬರ್ಕೊಡ್ರಿ ಇವತ್ತೇ ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ ಅವರು ಆ ಧರ್ಮಾಧಿಕಾರಿ ಜೊತೆಯಲ್ಲಿ ಮಿಂಗಲ್ಲಾಗ್ಬಿಟ್ರು ಇವ್ರು ಬ್ಲಾಕ್ ಮೇನ್ ಎಲ್ಲಲ್ಲಿ ಇಟ್ಟವ್ರೆ ಮಾಡಲಿಲ್ಲ ಅಂತಂದರೆ ಕೇಳಿರಿ ಅವ್ರು ಏನು ಹೇಳಿದ್ರು ಕೂಡ ಇದನ್ನು ಅಂತ್ಯ ಆಡಬೇಕಾಗ್ತದೆ ಕೊಲೆ ಅಂತೂ ಆಗಿದೆ ಯಾರೋ ಒಬ್ಬ ಮಾಡವನೇ ಈ ಥರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ ಸೇಮ್ ಸೌಜನ್ಯ ಹೇಳ್ತಾರೆ ಬೇರೆ ಹೆಣ್ಮಕ್ಳ ಬಗ್ಗೆ ಇವ್ರು ಮಾತಾಡಬೇಕಲ್ಲ ಇದು ಇರ್ತಕ್ಕಂಥದ್ದು ಅದ್ರ ಹುನ್ನಾರ ಏನು ಅಂತ ಹೇಳ್ತಾವೆ ಅರ್ಥ ಮಾಡ್ಕೊಬೇಕು ಮತ್ತು ಏನು ನಮ್ಮ ಬಗ್ಗೆ ಆಗಲಿ ಆ ಕಡೆ ಇರೋರ ಬಗ್ಗೆ ಈ ಕಡೆ ಇರೋರ ಬಗ್ಗೆ ಒಬ್ಬ ನಕಲಿ ಲಾಯರ್ ಅವನು ಲಾಯರ್ ಅಲ್ಲ ಅವನು ಲಾಯರ್ ಅಂತ ಹೆಸರು ಇಡಬಾರ್ದು ಅವನ ಮೇಲೆ ಆದರೂ ಕೇಸ್ ಹಾಕಬೇಕು ಕೇಸ್ ಕೊಡ್ರಿ ಅಂತ ಹೇಳ್ತಾರೆ ಕೇಸ್ ಕೊಟ್ಟರೆ ನಾನು ಕೋರ್ಟಿಗೆ ತಿರ್ಗಬೇಕು ಹೋಗಿ ಡೆಫರ್ಮೇಷನ್ ಹಾಕ್ಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡಿದ್ರು ಅಂತೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ ಒಂದು ವರ್ಷ ಜೈಲು ಶಿಕ್ಷೆ ಆಯಿತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರು ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು ನಾವೇನು ಮಾಡೋಕ್ಕಾಗಲ್ಲ ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತೊಗೊಬೇಕು ಅಂದರು ಕೊನೆಗೆ ಬೆಳಗಾವಿಯಲ್ಲಿ ಹೋದಾಗ ಇಡೀ ಸದನ ಹೇಳ್ತು ಇಲ್ಲಿ ಜೈಲಾಗಬೇಕು ಅಂತ ಹೇಳ್ತು ಜೈಲು ಶಿಕ್ಷೆ ಅಧ್ಯಕ್ಷರೇ ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡೋಂಗಿಲ್ಲ ಬೇರೆ ಏನಾದ್ರ ಬಗ್ಗೆ ಮಾತಾಡೋದಿಲ್ಲ ಏನು ಕ್ರಮ ತಗೊಂತೀರಿ ನೀವು ರಕ್ಷಣೆಗೆ ಬರಲಿಲ್ಲ ಅಂತಂದರೆ ನಾಳೆ ಈಗ ನನ್ನ ಬಗ್ಗೆ ಗೃಹ ಮಂತ್ರಿಗಳ ಬಗ್ಗೆ ಮಾತಾಡೋರೆ ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರು ಅವ್ನ್ ಗೊತ್ತಿಲ್ಲ ಬೇರೆಯವ್ರನ್ನೆಲ್ಲ ಹೊಡೆಯಕ್ಕೆ ಬರ್ತಾರೆ ಅವ್ರ ಬಗ್ಗೆನು ಮಾತಾಡೋಣ ಅವನು ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ ನಮ್ದು ಏನು ಏನ್ ಬೈಲು ತೆಗಿತಾನೆ ತೆಗೀಲಿ ಇವತ್ತು ನಾಳೆ ಯಾರಾದ್ರು ಹೊಡೆದ್ರೆ ಅವ್ನಿಗೆ ಆಗ್ತೀರಿ ನೀವು ಸಬ್ಜೆಕ್ಟ್ ಬನ್ನಿ ಅಲ್ಲ ಅಧ್ಯಕ್ಷ ಹೇಳ್ತೀನಿ ಕೇಳ್ರಿ ಆ ವ್ಯಕ್ತಿನೇ ಅವನು ಕೂಡ ಯೂಟ್ಯೂಬರ್ ಅಲ್ಲಿ ಇರುವಂತಾನೆ ಇಲ್ಲೇ ಕೊಡ್ಗೇಳ್ಲಿಲ್ಲ ಅವನೇ ತೊಂಬತ್ತು ದಿನ ಇದ್ದ ಆಚೆಗೆ ಬಂದವನೇ ಉಚ್ಛ ನಾಯ ಹೊಡೆದವ್ರೆ ಲಾಯರ್ ಗಳು ಜನ ಓಡಿತಾರೆ ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್ ಕಮಿಷನರ್ ಬೈತಾನೆ ಸರ್ ಬರ್ತ್ಡೇ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನು ಕಾಮೆಂಟ್ ಮಾಡ್ತಾನೆ ನಾವು ಏನು ಮಾಡಬೇಕು ನೀವು ಹೇಳಬೇಕು ನೀವು ಇಲ್ಲಿ ಆದೇಶ ಕೊಟ್ಟರೆ ಬಾಯಿ ಮುಚ್ಚೋದು ಗೊತ್ತು ನನಗೆ ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ ಇಲ್ಲ ಸಿದ್ದರಾಮಯ್ಯ ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರೆ ಅವರು ಶಿಷ್ಯರು ಅವ್ರು ಅಡಿಬೋದು ಅಲ್ಲಿ ಒಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ ಸದನದಲ್ಲಿ ನೀನೇ ಮಾತಾಡಿರೋದು ಏನೋ ಮಾಡ್ತೀನಿ ಅಂತೇಳಿ ಎಫ್ಐಆರ್ ನಂದು ಏ ಒನ್ ಬರಬಾರ್ದು ಇಲ್ಲ ನೀವು ಕ್ರಮ ತಗೊಳ್ಳ್ರಿ ಇದನ್ನು ಮಾಡಲೇಬೇಕು ಅಧ್ಯಕ್ಷರೇ ಯಾರೇ ಆಗಲಿ ಸುಳ್ಳು ಸುಳ್ಳು ಅದು ಚರ್ಚ್ ಬಗ್ಗೆ ಇರಲಿ ಮಸೀದಿ ಬಗ್ಗೆ ಇರಲಿ ದೇವಸ್ಥಾನ ಬಗ್ಗೆ ಆಗಲಿ ಅನಾವೋಗಿ ಈ ಥರ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಸರ್ಕಾರ ಆ ಕಡೆ ಈ ಕಡೆ ಅಂತಲ್ಲ ಯಾಕಂದರೆ ಧರ್ಮಸ್ಥಳದ ವಿಚಾರದಲ್ಲಿ ನಾವೇನಾದರೂ ಅಪಚಾರ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗ್ತದೆ ಈ ಕಡೆಗೂ ಸಮಸ್ಯೆ ಆಗ್ತದೆ ಇದು ಯಾರು ನಾವೇನು ರಾಜಕೀಯ ಮಾಡಬೇಕು ಅಂತಿಲ್ಲ ಇದರಲ್ಲಿ ಇದನ್ನ ಬಹಳ ಸೀರಿಯಸ್ ಆಗಿ ತಗೊಬೇಕು ಯಾವನ ಯೂಟ್ಯೂಬರ್ ಮಾತಾಡ್ತಾನೆ ಸಂಬಂಧ ಓಕೆ ಅವನ್ನೆಲ್ಲ ಸುಮ್ಮನೆ ಇಟ್ಕೊಂಡಿದ್ದೆ ನಾವು ಇದನ್ನ ಕಠಿಣ ಕ್ರಮ ಧನ್ಯವಾದಗಳು ಈಗ ಕೈಯತ್ತೀಗ ನಿಂತ